ಇವತ್ತಿನ ವಿಡಿಯೋದಲ್ಲಿ ನಾನು ಮೂರೇ ಪದಾರ್ಥಗಳನ್ನು ಬಳಸಿ ಒಳ್ಳೆ ಸ್ವೀಟನ್ನು ಮಾಡಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಿದ್ದೀನಿ. ನೀವು ನೋಡ್ತಿರ್ಬೋದು, ಸ್ವೀಟ್ ತುಂಬಾ ಸಾಫ್ಟಾಗಿ ಆಗಿದೆ. ಇದು ತುಂಬ ಕ್ವಿಕ್ಕಾಗಿ ಆಗುವಂಥ ಸ್ವೀಟ್ ನೋಡ್ತಿದ್ದೀರಾ ಅಲ್ವಾ? ಬನ್ನಿ ಇದು ಹೇಗೆ ಮಾಡೋದು ಅಂತ ನಾವು ಚೆಕ್ ಮಾಡ್ಕೊಳ್ಳೋಣ. Welcome back to Vanidev's kitchen. ಈಗ ಮೊದಲಿಗೆ ನಾನಿಲ್ಲಿ ತುಪ್ಪವನ್ನು ಒಂದು ಸ್ಟೀಲ್ ಪ್ಲೇಟ್ ಅಥವಾ ನಿಮ್ಮ ಹತ್ರ ಇದ್ರೆ ಟ್ರೇ ತೊಗೋಬೋದು. ಅದಕ್ಕೆ ತುಪ್ಪವನ್ನು ನೀಟಾಗಿ ಸವರ್ಕೊಂಡು ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇದಾದಮೇಲೆ ಇದಕ್ಕೆ ಒಂದು ಪ್ಯಾನನ್ನು ತಗೊಂಡು ಮುಕ್ಕಾಲು ಬಟ್ಲು ಅಂದರೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಶುಗರನ್ನು ಒಂದು ಪ್ಯಾನಲ್ಲಿ ಸಕ್ಕರೆಯನ್ನು ಹಾಕ್ಕೊಂಡು ನಾನಿಲ್ಲಿ ಕ್ಯಾರಮಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಸಕ್ಕರೆಯನ್ನು ಕ್ಯಾರಮಲೈಸ್ ಮಾಡ್ಕೊಳ್ಳೋದ್ರಿಂದ ಈ ಸ್ವೀಟಿನ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಸಕ್ಕರೆ ನೀರೇ ಹಾಕದಂಗೆ ನೀಟಾಗಿ ಕರಗಿದೆ. ಈಗ ಆದಷ್ಟು ಲೋ ಫ್ಲೇಮಲ್ಲೇ ಶುಗರನ್ನು ಕ್ಯಾರಮಲೈಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಬಟ್ಲು ತಣ್ಣೀರನ್ನು ಸೇರಿಸ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ತಣ್ಣೀರನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನಿಧಾನವಾಗಿ ಇದನ್ನು ತಿರುಗಿಸ್ಕೋತಾ ಬರಬೇಕು. ಇದು ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ನೀವು ಫ್ಲೇಮನ್ನು ಆಫ್ ಮಾಡ್ಕೊಬಿಡ್ಬೇಕು. ಈಗ ಇನ್ನೊಂದು ಬದಿಯಲ್ಲಿ ನಾವು ಒಂದು ಕಡಾಯನ್ನು ಇಟ್ಕೊಂಡು ಇದಕ್ಕೆ 1 ಕಪ್ಪಷ್ಟು ಕಡಲೆ ಬೀಜವನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿ ತುಪ್ಪ, ಎಣ್ಣೆ ಏನೂ ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನು ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇಷ್ಟು ಸಿಂಪಲ್ಲಾಗಿ 3 ಇಂಗ್ರೀಡಿಯೆಂಟ್ಸ್ ಬಳಸಿ ಸ್ವೀಟ್ ಮಾಡೋದು ಅಂತಂದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಹಾಗೂ ಟೇಸ್ಟಿ ಕೂಡ ಇರುತ್ತೆ. ನೋಡಿ, ಕಡಲೆ ಬೀಜ ಈ ರೀತಿ ಕೈಗೆ ತೊಗೊಂಡು ಸುಲಿದ ತಕ್ಷಣ ಸಿಪ್ಪೆ ಬರಬೇಕು, ಅಷ್ಟರ ಮಟ್ಟಿಗೆ ಡ್ರೈ ರೋಸ್ಟ್ ಆದರೆ ಸಾಕು. ಈಗ ನಾನಿಲ್ಲಿ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಕಡಲೆ ಬೀಜವನ್ನು ಆ ಹೊಟ್ಟನ್ನು ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತೆಗೆದು ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಕಡಲೆ ಬೀಜ ಹುರ್ದ್ಕೊಂಡು ಆಲ್ರೆಡಿ ಈ ರೀತಿ ನೀವು ಸಿಪ್ಪೆನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ರೆ ನೀವು ಅದನ್ನೇ ಬಳಸ್ಬೋದು. ಮತ್ತಿಲ್ಲಿ ಒಂದು ಜಾರನ್ನು ತಗೊಂಡು ಅದಕ್ಕೆ ಕಡಲೆ ಬೀಜ ಕಪ್ಪಲ್ಲಿ ಏನು ಇಟ್ಕೊಂಡಿದ್ವಿ ಒಂದು ಕಪ್ಪು, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೂ ಒಂದು ಬಟ್ಟಲಿನಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡ್ತಿದ್ದೀರಲ್ವಾ, ಪೇಸ್ಟ್ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೋಡಿ. ತರ್ತರಿಯಾಗಿ ಇರಬಾರ್ದು, ಇಷ್ಟು ಸ್ಮೂತ್ ಆದರೆ ಸಾಕಾಗತ್ತೆ. ಈಗ ನಾವಿಲ್ಲಿ ಕ್ಯಾರಮಲೈಸ್ ಮಾಡಿಟ್ಕೊಂಡಿದ್ವಲ್ಲ ಈ ಶುಗರ್ ಸಿರಪ್ ಏನಿದೆ, ಅದಕ್ಕೆ ನಾವು ಈ ಮಿಶ್ರಣ ಮಾಡಿಟ್ಟಂಥ ಪದಾರ್ಥವನ್ನು ಸೇರಿಸ್ಕೊಂಡು ಫ್ಲೇಮನ್ನು ಆದಷ್ಟು ಲೋ ಇಂದ ಮೀಡಿಯಮಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಅಡಿ ಸೀಯದಂತೆ ಇದನ್ನು ನಾವು ಚೆನ್ನಾಗಿ ಕೈ ತಿರುಗಿಸ್ಕೋತಾ ಇರಬೇಕು ಫ್ರೆಂಡ್ಸ್.
ಇದಕ್ಕೆ ಒಂದು ಬಟ್ಟಲಿನಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಯಾವುದೇ ರೀತಿ ಉಂಡೆಗಳು ಕಾಣದಂತೆ ನಾವು ಅದನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಫ್ಲೇಮನ್ನು ನಾನು ಮೊದಲೇ ಹೇಳ್ದಂಗೆ ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲೇ ನೀವು ಇದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ 1/4 ಕಪ್ಪನಷ್ಟು ಶುಗರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಸಹ ಸೇರಿಸ್ಕೋಬೇಕಾಗತ್ತೆ. ಈ ಇಡೀ ಕಂಪ್ಲೀಟ್ sweet recipe ಮಾಡಬೇಕು ಅಂತಂದರೆ ನಮಗೆ ಖಾಲಿ 2 ಟೇಬಲ್ ಸ್ಪೂನ್ ತುಪ್ಪ ಇದ್ದರೆ ಸಾಕಾಗುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಇರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನಾನು ಮಾಡುವ ಎಲ್ಲ ವಿಡಿಯೋಗಳ ಅಪ್ಡೇಟ್ ನಿಮಗೆ ಲಭ್ಯವಾಗುತ್ತೆ. ಆದಷ್ಟು ಫ್ಲೇಮನ್ನು ಲೋ ಅಲ್ಲೇ ಇಟ್ಕೊಂಡು ಈ ಸ್ವೀಟ್ ರೆಸಿಪಿನ ನೀವು ಮಾಡಬೇಕಾಗತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ಮಕ್ಕಳು ದಿಢೀರಂತ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದಾಗ ಈ ಸ್ವೀಟನ್ನ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಅಷ್ಟೇ ರುಚಿಕರವಾಗಿರುತ್ತೆ. ನೋಡಿ, ಈಗಾಗಲೇ ನನಗೆ ಈ ಮಿಶ್ರಣ ಥಿಕ್ನೆಸ್ ಈ ರೀತಿ ಬಂದಿದೆ. ಇನ್ನು ಸ್ವಲ್ಪ ಹೊತ್ತು ನೀವು ಇದೇ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬಂದಲ್ಲಿ ನಿಮಗೆ ಆ ಪ್ಯಾನನ್ನು ಮಿಶ್ರಣ ಏನಿದೆ ಪ್ಯಾನ್ ಬಿಟ್ಕೊಳ್ತಾ ಸ್ವಲ್ಪ ಥಿಕ್ಕಾಗಿ ಬರುತ್ತೆ. ಹಲ್ವಾ ಕನ್ಸಿಸ್ಟೆನ್ಸಿ ಏನಿದೆಯೋ ಆ ರೀತಿ ಬರುತ್ತೆ. ನೋಡ್ತಿದ್ದೀರಾ ಅಲ್ವಾ ನೀವು? ಇದು ಆಲ್ಮೋಸ್ಟ್ ಈಗ ನಮಗೆ ಈ ಮಿಕ್ಸ್ಚರ್ ಅನ್ನೋದು ರೆಡಿ ಆಗಿದೆ, ಈ ಸ್ವೀಟ್ ಅನ್ನೋದು ರೆಡಿ ಆಗಿದೆ. ನೀವು ನೋಡ್ತಿರ್ಬೋದು ಯಾವುದೇ ರೀತಿ ತಳ ಸೀದಿಲ್ಲ ಇದರಲ್ಲಿ. ಹಾಗೂ ಇಲ್ಲಿ ಪ್ಯಾನನ್ನು ಸಹ ಬಿಟ್ಕೊಂಡು ಬಂದಿದೆ. ನಾನು ಆಲ್ರೆಡಿ ಒಂದು ಬೌಲಿಗೆ ತುಪ್ಪವನ್ನು ಏನು ಸವರಿ ಇಟ್ಕೊಂಡಿದ್ದೆ, ಆ ಮಿಶ್ರಣವನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ಪೂನಿನ ಸಹಾಯದಿಂದ ನೀಟಾಗಿ ಪ್ರೆಸ್ ಮಾಡಿಕೊಂಡು ರೆಫ್ರಿಜ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಶೇಪ್ಸಲ್ಲಿ ನೀವು ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಸ್ಕ್ವೇರ್ ಶೇಪ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ ಎಷ್ಟು ಸಾಫ್ಟಾಗಿ ಬಂದಿದೆ. Thank you so much for watching this video. Keep watching.